ನಮಸ್ಕಾರ. ಮಹಾಭಾರತದ ಈ ಸಂಚಿಕೆಗೆ ತಮಗೆ ಸ್ವಾಗತ. ದ್ರೋಣಾಚಾರ್ಯರು ತಮ್ಮ ಶಿಷ್ಯರ ಗುರಿ ಸಾಧನೆ ಗಮನಿಸಬೇಕೆಂದು ಒಂದು ಲಕ್ಷ್ಯ ಪರೀಕ್ಷೆಯನ್ನು ಇಟ್ಟರು. ಲಕ್ಷ್ಯ ಅಂದರೆ ಗುರಿ. ಅದಕ್ಕೋಸ್ಕರ ಅವರು ಒಂದು ಮರದಲ್ಲಿ ಒಂದು ಕೃತ್ರಿಮ ಪಕ್ಷಿಯೊಂದನ್ನು ಮಾಡಿಸಿದರು. ಅದನ್ನು ಒಂದು ಬೃಹತ್ತಾದ ಮರದ ಮೇಲೆ ರೆಂಬೆ ಕೊಂಬೆಗಳ ಮಧ್ಯೆ ಇಟ್ಟರು. ನಂತರ ತಮ್ಮ ಶಿಷ್ಯರನ್ನೆಲ್ಲ ಕರೆದರು. ಅವರಿಗೆ ಹೇಳಿದರು, ನೋಡಿ, ಅಲ್ಲಿ ಒಂದು ಪಕ್ಷಿ ಇದೆ, ಆ ಪಕ್ಷಿಯ ಆ ಪಕ್ಷಿಯನ್ನು ನೀವು ಹೊಡೆದು ಉರುಳಿಸಬೇಕು. ನಂತರ ಮೊದಲು ಅವರು ಯುಧಿಷ್ಠಿರನನ್ನು ಕರೆದರು. ನೀನು ಸಿದ್ಧನಾಗು ಎಂದರು. ಅವನು ಶರಸಂಧಾನವನ್ನು ಮಾಡಿ ಸನ್ನದ್ಧನಾದ. ಆಗ ದ್ರೋಣರು ಅವನಿಗೆ ಪ್ರಶ್ನೆಯನ್ನು ಕೇಳಿದರು, ನಿನಗೆ ಆ ಪಕ್ಷಿ, ಮರ, ಕೊಂಬೆ, ಆಕಾಶ ಎಲ್ಲವೂ ಕಾಣಿಸುತ್ತಿದೆ? ಯುಧಿಷ್ಠಿರ ಹೇಳಿದ, ಹೌದು, ನನಗೆ ಎಲ್ಲವೂ ಕಾಣಿಸುತ್ತಿದೆ, ನಾನು ಕಾಣಿಸುತ್ತಿದ್ದೇನೆ. ಹೌದು, ನೀವು ಕಾಣಿಸುತ್ತಿದ್ದೀರಿ. ನಿನ್ನ ಸಹೋದರರು ಕಾಣಿಸುತ್ತಿದ್ದಾರೆ. ಹೌದು, ಅವರೂ ಸಹ ನನಗೆ ಕಾಣಿಸುತ್ತಿದ್ದಾರೆ ಎಂದ. ಆಗ ದ್ರೋಣರು ಇನ್ನೂ ಒಂದೆರಡು ಬಾರಿ ಇದೇ ಪ್ರಶ್ನೆಗಳನ್ನು ಕೇಳಿ ಮನಸ್ಸಿನಲ್ಲಿ ಬೇಸರವಾದರೂ ತೋರ್ಪಡಿಸಿಕೊಳ್ಳದೆ ಯುಧಿಷ್ಠಿರನನ್ನು ಮರಳಿ ಕಳುಹಿಸಿದರು. ನಂತರ ದುರ್ಯೋಧನನನ್ನು ಕರೆದರು. ಅವನಿಗೂ ಸಿದ್ಧನಾಗುವಂತೆ ಹೇಳಿದರು. ಅವನೂ ಶರಸಂಧಾನವನ್ನು ಮಾಡಿ ಸಿದ್ಧನಾದ. ಆಗ ದ್ರೋಣರು ಇದೇ ಪ್ರಶ್ನೆಗಳನ್ನು ಕೇಳಿದಾಗ ಅದೇ ಉತ್ತರವನ್ನು ದುರ್ಯೋಧನ ಕೊಟ್ಟ. ಅಂದರೆ ನನಗೆ ಎಲ್ಲವೂ ಕಾಣಿಸುತ್ತದೆ ಎಂದು ಹೇಳಿದ. ದುರ್ಯೋಧನ ದುರ್ಯೋಧನನನ್ನು ಆಚಾರ್ಯರು ಮರಳಿ ಕಳುಹಿಸಿದರು. ನಂತರ ಒಬ್ಬೊಬ್ಬರಾಗಿ ಎಲ್ಲರೂ ಬಂದರು, ಅದೇ ಉತ್ತರವನ್ನು ಕೊಟ್ಟರು. ದ್ರೋಣರು ಕಡೆಯಲ್ಲಿ ಅರ್ಜುನನನ್ನು ಇರಿಸಿಕೊಂಡಿದ್ದರು. ಅವರ ಉದ್ದೇಶ ಬೇರೆ ಇತ್ತು ಎನಿಸುತ್ತದೆ. ನಂತರ ಅರ್ಜುನನನ್ನು ಕರೆದರು. ಅರ್ಜುನ ತನ್ನ ಬಿಲ್ಲಿಗೆ ಬಾಣವನ್ನು ಹೂಡಿದ. ದ್ರೋಣರು ಕೇಳಿದರು, ನಿನಗೆ ಆ ಪಕ್ಷಿ, ಮರ, ಕೊಂಬೆ, ಆಕಾಶವು ಕಾಣಿಸುತ್ತಿದೆಯೇ? ಆಗ ಅರ್ಜುನ ಹೇಳಿದ, ಆಚಾರ್ಯರೇ, ನನಗೆ ಏನೂ ಕಾಣಿಸುತ್ತಿಲ್ಲ, ಆ ಪಕ್ಷಿಯ ಕೊರಳು ಮಾತ್ರ ನನಗೆ ಕಾಣಿಸುತ್ತಿದೆ ಎಂದ. ದ್ರೋಣರಿಗೆ ಅತಿ ಸಂತೋಷವಾಯಿತು, ರೋಮಾಂಚನವಾಯಿತು. ತಕ್ಷಣ ಅವರು ಬಿಡು ಬಾಣವನ್ನು ಎಂದರು. ಅರ್ಜುನ ತಕ್ಷಣ ಬಾಣವನ್ನು ಬಿಟ್ಟ. ಆ ಹಕ್ಕಿ ಸತ್ತು ತುಂಡಾಗಿ ಕೆಳಗೆ ಬಿತ್ತು. ಇದರಿಂದ ದ್ರೋಣರಿಗೆ ಬಹಳ ಸಂತೋಷವಾಯಿತು. ಅವರು ಮನಸ್ಸಿನಲ್ಲೇ ಅಂದುಕೊಂಡರು, ದ್ರುಪದ ನೀನು ಸೋತೆ ಎಂದುಕೊಂಡರು.
ಒಂದು ದಿನ ದ್ರೋಣರು ರೂಢಿಯಂತೆ ಗಂಗಾ ನದಿಯಲ್ಲಿ ತಮ್ಮ ಶಿಷ್ಯರೊಂದಿಗೆ ಸ್ನಾನಕ್ಕೆ ಹೋಗಿದ್ದರು. ಆಗ ಒಂದು ಮೊಸಳೆ ಬಂದು ಇವರು ಸ್ನಾನ ಮಾಡುತ್ತಿದ್ದಾಗ ಇವರ ಕಣಕಾಲನ್ನು ಹಿಡಿಯಿತು. ದ್ರೋಣರು ಎಲ್ಲ ಬಿಡಿಸಿಕೊಳ್ಳುವ ಸಾಮರ್ಥ್ಯವಿದ್ದರೂ ಅವರು ಶಿಷ್ಯರಿಗೆ ಕೂಗಿ ಹೇಳಿದರು, ಮೊಸಳೆ ನನ್ನ ಕಾಲನ್ನು ಹಿಡಿದಿದೆ, ಕಾಪಾಡಿ ಕಾಪಾಡಿ ಎಂದು ಕೂಗಿಕೊಂಡರು. ಆಗ ಬೇರೆ ಶಿಷ್ಯರು ಯೋಚನೆ ಮಾಡುವ ಮೊದಲೇ ಅರ್ಜುನ ಐದು ಹರಿತವಾದ ಬಾಣಗಳನ್ನು ಆ ಮೊಸಳೆಗೆ ಬಿಟ್ಟ. ಮೊಸಳೆ ಛಿದ್ರವಾಗಿ ಹೋಯಿತು. ದ್ರೋಣರು ಸುರಕ್ಷಿತವಾಗಿ ಹೊರಗೆ ಬಂದರು. ನಂತರ ಅರ್ಜುನನಿಗೆ ಒಂದು ಅಸ್ತ್ರವನ್ನು ಬಹುಮಾನವಾಗಿ ಕೊಟ್ಟರು. ಅವರು ಹೇಳಿದರು, ಇದು ಮಹಾಶಿರವೆಂಬ ಅಸ್ತ್ರ, ಇದು ನನಗೆ ನನ್ನ ಗುರುಗಳು ಮೆಚ್ಚುಗೆಯಿಂದ ಕೊಟ್ಟಿದ್ದು, ಅಗ್ನಿವೇಶರು ನನಗೆ ಕೊಟ್ಟಿದ್ದ ಅಸ್ತ್ರ ಇದು, ಇದು ಇಂದ್ರನ ವಜ್ರಾಯುಧಕ್ಕೆ ಸಮಾನವಾದ ಅಸ್ತ್ರ, ನೀ ಇದನ್ನು ನಾನು ನಿನಗೆ ಕೊಡುತ್ತಿದ್ದೇನೆ, ಆದರೆ ಇದನ್ನು ಸಾಮಾನ್ಯರ ಮೇಲೆ ಪ್ರಯೋಗಿಸುವಂತಿಲ್ಲ, ಅಸಾಮಾನ್ಯರ ಮೇಲೆ ಮಾತ್ರ ಪ್ರಯೋಗಿಸಬೇಕು. ಸಾಮಾನ್ಯರ ಮೇಲೆ ಪ್ರಯೋಗಿಸಿದರೆ ಲೋಕವೇ ಧ್ವಂಸವಾಗುತ್ತದೆ ಎಂದು ಹೇಳಿ ಅವನಿಗೆ ಬಹುಮಾನವಾಗಿ ಕೊಟ್ಟರು. ಅರ್ಜುನ ಕೈ ಮುಗಿದು ಅಷ್ಟೇ ವಿನಯವಾಗಿ ವಿನೀತನಾಗಿ ಆ ಅಸ್ತ್ರವನ್ನು ಸ್ವೀಕರಿಸಿದ. ಇವರ ವಿದ್ಯಾರ್ಜನೆಯೆಲ್ಲ ಮುಗಿಯುತ್ತಾ ಬಂತು. ಈ ಯುಧಿಷ್ಠಿರ ರಥಿಕನೆಂದು ರಥಿಕರಲ್ಲೇ ಶ್ರೇಷ್ಠ ಎನಿಸಿಕೊಂಡ. ಅಂದರೆ ರಥವನ್ನು ಚಾಕಚಕ್ಯತೆಯಿಂದ ನಡೆಸುವುದು ಮತ್ತು ಅವನಿಗೆ ಈಟಿ ಅದರಲ್ಲಿ ಪರಿಣಿತನಾದ. ಭೀಮ ದುರ್ಯೋಧನರು ಗದಾಯುದ್ಧದಲ್ಲಿ ನಿಪುಣರಾದ. ಬೇರೆ ರಾಜಕುಮಾರರು ಸಹ ಅವರವರ ಯೋಗ್ಯತೆಗೆ ತಕ್ಕಂತೆ ಅವರವರ ಮೆಚ್ಚುಗೆಯ ಅಸ್ತ್ರಗಳಲ್ಲಿ ಪರಿಣಿತರಾದ. ಅರ್ಜುನ ಮಾತ್ರ, ಅರ್ಜುನನು ಕುಶಾಗ್ರಮತಿಯಾಗಿದ್ದ, ಬುದ್ಧಿವಂತನಾಗಿದ್ದ, ಗುರುವಿನ ಮೇಲೆ ನಿಷ್ಠೆ ಇತ್ತು, ಅಷ್ಟೇ ಪರಿಶ್ರಮಿಯಾಗಿದ್ದ. ಹಾಗಾಗಿ ಅವನನ್ನು ಧನುರ್ವಿದ್ಯೆಯಲ್ಲಿ ಯಾರೂ ಮೀರಿಸುವಂತೆ ಇರಲಿಲ್ಲ, ಅಷ್ಟರ ಮಟ್ಟಿಗೆ ಆದ. ಜೊತೆಗೆ ಅವನು ಗದಾಯುದ್ಧ, ಈ ಕತ್ತಿ ವರಸೆ ಎಲ್ಲ ಅಸ್ತ್ರಗಳಲ್ಲೂ ಸಹ ನಿಷ್ಣಾತನ. ಅಶ್ವತ್ಥಾಮ, ಈ ದ್ರೋಣರ ಮಗ, ಅವನು ಕೆಲವು ರಹಸ್ಯ ಅಸ್ತ್ರಗಳಲ್ಲಿ ಅವನು ನಿಷ್ಣಾತನ. ಹೀಗೆ ಇವರ ವಿದ್ಯಾರ್ಜನೆ ಎಲ್ಲ ಪೂರ್ಣಗೊಂಡಿತು. ಆಗ ದ್ರೋಣರು ರಾಜನ ಆಸ್ಥಾನಕ್ಕೆ ಬಂದರು. ಧೃತರಾಷ್ಟ್ರ ಸಿಂಹಾಸನದಲ್ಲಿದ್ದ. ಸಭಾಸದರಲ್ಲಿ ಭೀಷ್ಮರು, ವಿದುರರು, ಬಾಹ್ಲಿಕ, ಸೋಮದತ್ತ ಮುಂತಾದವರು ಉಪಸ್ಥಿತರಿದ್ದರು. ದ್ರೋಣಾಚಾರ್ಯರು ಹೇಳಿದರು, ಮಹಾರಾಜ, ಇವರ ರಾಜಕುಮಾರರ ಶಸ್ತ್ರಾಸ್ತ್ರ ಅಭ್ಯಾಸವೆಲ್ಲ ಕೊನೆಗೊಂಡಿದೆ. ನೀವು ಅನುಮತಿ ನೀಡಿದರೆ ಒಂದು ಪ್ರದರ್ಶನವನ್ನು ಏರ್ಪಡಿಸಬಹುದು ಎಂದರು. ಅದನ್ನು ಕೇಳಿ ಧೃತರಾಷ್ಟ್ರರಿಗೆ ಸಂತೋಷವಾಯಿತು. ಅವನು ಮೆಚ್ಚುಗೆಯಿಂದ ಹೇಳಿದ, ಆಚಾರ್ಯರೇ, ನೀವು ಮಹತ್ ಕಾರ್ಯವನ್ನು ಮಾಡಿದ್ದೀರಿ, ಎಲ್ಲರಿಗೂ ಬಹಳ ಸಂತೋಷ. ನೀವು ನಿಮಗೆ ಗೊತ್ತಿದ್ದ ಒಂದು ಸ್ಥಳವನ್ನು, ದಿನವನ್ನು ನಿಗದಿಪಡಿಸಿ ಅಂದಿನ ದಿನ ಶಸ್ತ್ರಾಭ್ಯಾಸ ಶಸ್ತ್ರಾಭ್ಯಾಸದ ಪ್ರದರ್ಶನವು ನಡೆಯಲಿ ಎಂದ. ಮತ್ತು ಅವನು ಹೇಳಿದ, ನನಗೆ ಅದನ್ನು ನೋಡುವ ಭಾಗ್ಯವಿಲ್ಲ ಎಂದು ಮರುಗಿದ. ವಿದುರನಿಗೆ ಧೃತರಾಷ್ಟ್ರ ಹೇಳಿದ, ಆಚಾರ್ಯರಿಗೆ ನೆರವಾಗು ಈ ರಂಗಮಂಟಪದ ನಿರ್ಮಾಣಕ್ಕೆ ಎಂದು. ವಿದುರ ಒಂದಷ್ಟು ರಾಜಭಟರನ್ನು ಆಚಾರ್ಯರೊಂದಿಗೆ ಕಳುಹಿಸಿಕೊಟ್ಟ. ಆಚಾರ್ಯರೇ ಒಂದು ಸಮತಟ್ಟಾದ ನೆಲವನ್ನು ಆಯ್ಕೆ ಮಾಡಿದರು. ಮರಗಿಡಗಳು ಇರಲಿಲ್ಲ, ದೊಡ್ಡದಾದ ಜಾಗ. ಅಲ್ಲಿ ಈ ಕ್ರೀಡೆಗೆ ಪ್ರದರ್ಶನಕ್ಕೆ ಒಂದು ವ್ಯವಸ್ಥೆಗೆ ಅಣಿಯಾಯಿತು. ಈ ಮತ್ತು ರಂಗಮಂಟಪದಲ್ಲಿ ಆನೆ, ಕುದುರೆ, ರಥವನ್ನು ತೆಗೆದುಕೊಂಡು ಬರುವಷ್ಟು ಜಾಗವನ್ನು ವ್ಯವಸ್ಥೆ ಮಾಡಲಾಯಿತು. ಆಯುಧಗಳು, ಈ ಗದೆ, ಬಿಲ್ಲು, ಬಾಣ, ಬತ್ತಳಿಕೆಗಳು, ಕತ್ತಿ, ಗುರಾಣಿ ಮುಂತಾದ ಆಯುಧಗಳಿಗೆ ಒಂದು ತಾತ್ಕಾಲಿಕ ಕೋಣೆಯ ವ್ಯವಸ್ಥೆಯನ್ನು ಮಾಡಲಾಯಿತು. ನಿಗದಿತ ದಿನ ಬಂತು. ಎಲ್ಲ ಪ್ರೇಕ್ಷಕರು ಸಾಗರೋಪಾದಿಯಲ್ಲಿ ಬಂದರು. ಪುರಜನರು ಎಲ್ಲರೂ ಆಗಮಿಸಿದರು. ರಾಜವಂಶದವರು ಬಂದರು. ಧೃತರಾಷ್ಟ್ರ, ವಿದುರ ಮತ್ತು ಭೀಷ್ಮರು ಬಂದರು. ತಮ್ಮ ಆಸನಗಳಲ್ಲಿ ಆಸೀನರಾದರು. ವಿದುರ ಧೃತರಾಷ್ಟ್ರನ ಪಕ್ಕದಲ್ಲೇ ಈ ಪ್ರದರ್ಶನದ ಬಗ್ಗೆ ವರ್ಣಿಸುವುದಕ್ಕೆ ಕುಳಿತುಕೊಂಡ. ಹಾಗೆಯೇ ಗಾಂಧಾರಿಯ ಪಕ್ಕ ಕುಂತಿ ಕುಳಿತಳು. ಗಾಂಧಾರಿ, ಕುಂತಿಯ ಸಖಿಯರು, ದಾಸಿಯರು ಸಹ ಬಂದಿದ್ದರು. ಎಲ್ಲರೂ ಈ ರಾಜಕುಮಾರರ ಪ್ರದರ್ಶನವನ್ನು ನೋಡಲು ಬಹಳ ಉತ್ಸುಕತೆಯಿಂದ ಬಂದಿದ್ದರು. ನಂತರ ದ್ರೋಣಾಚಾರ್ಯರು ಶುಭ್ರ ಶ್ವೇತ ವಸ್ತ್ರಧಾರಿಗಳಾಗಿ ಈ ರಂಗಮಂಟಪಕ್ಕೆ ಪ್ರವೇಶಿಸಿದರು. ಯಜ್ಞೋಪವೀತವನ್ನು ಧರಿಸಿದರು. ಬಿಳಿಯ ಗಡ್ಡ, ಬಹಳ ಲಕ್ಷಣವಾಗಿ ಅವರು ಬಂದವರೇ ಮಂಗಳ ವಾದ್ಯಗಳು ಮೊಳಗಿದವು. ಬ್ರಾಹ್ಮಣರು ಸ್ವಸ್ತಿ ವಾಚನವನ್ನು ಮಾಡಿದರು. ಅಲ್ಲಿಯೇ ಪೂಜೆಯೂ ಸಹ ಆಯಿತು. ಪೂಜೆ ಆದ ನಂತರ ರಾಜಕುಮಾರನು ಕುದುರೆಗಳ ಮೇಲೆ ಬಂದರು. ಎಲ್ಲರೂ ಮೊದಲು ಈ ಧನುರ್ವಿದ್ಯೆಯನ್ನು ಪ್ರದರ್ಶಿಸಿದರು. ತಮ್ಮ ತಮ್ಮ ಹೆಸರುಗಳಿದ್ದ ಫಲಕಕ್ಕೆ ಲಕ್ಷ್ಯವನ್ನು ಭೇದಿಸಿದರು. ಕುದುರೆಯ ಮೇಲೆ ಚಲಿಸುತ್ತಲೇ ಆ ಗುರಿ ಇಟ್ಟು ಅವುಗಳಿಗೆ ಹೊಡೆದರು. ಈ ಪ್ರೇಕ್ಷಕರಲ್ಲಿ ಕೆಲವರು ಎಲ್ಲಿ ತಮ್ಮ ಮೇಲೆ ಬಾಣಗಳು ಬಂದು ಬೀಳುತ್ತದೋ ಎಂದು ತಲೆಯನ್ನು ತಗ್ಗಿಸಿಕೊಂಡರು. ಕೆಲವರು ದಿಟ್ಟತನವಾಗಿ ನೋಡುತ್ತಿದ್ದರು. ನಂತರ ಈ ಕತ್ತಿ ಒರತೆ, ಗದಾಯುದ್ಧ ಇವೆಲ್ಲವನ್ನೂ ರಾಜಕುಮಾರರು ಪ್ರಜ ಪ್ರದರ್ಶಿಸಿದರು. ಪ್ರೇಕ್ಷಕರು ಇವುಗಳನ್ನು ನೋಡಿ ಉತ್ಸಾಹವಾಗಿ ಕೂಗಿಕೊಳ್ಳುತ್ತಿದ್ದರು, ಪ್ರೋತ್ಸಾಹಿ ಪ್ರೋತ್ಸಾಹಿಸುತ್ತಿದ್ದರು. ನಂತರ ಯುಧಿಷ್ಠಿರನ ಒಬ್ಬನೇ ರಥದ ಮೇಲೆ ಬಂದು ರಥವನ್ನು ಬಹಳ ನೈಪುಣ್ಯತೆಯಿಂದ ನಡೆಸಿದ ಮತ್ತು ಅವನಿಗೆ ಪ್ರಿಯವಾದ ಭಲ್ಲೆಯನ್ನು ಹಿಡಿದುಕೊಂಡು ಏಳು ಎಂಟು ಜನ ರಾಜಭಟರೊಂದಿಗೆ ಹೋರಾಡಿ ಅವರನ್ನು ನಿರಾಯುಧರನ್ನಾಗಿ ಮಾಡಿದ. ಅದಾದ ಮೇಲೆ ಈ ಭೀಮ ದುರ್ಯೋಧನರ ರಂಗ ಪ್ರವೇಶವಾಯಿತು. ಅವರಿಬ್ಬರು ಮದಗಜಗಳಂತೆ ಪರ್ವತಗಳು, ಇಬ್ಬರು ಎರಡು ಪರ್ವತಗಳೇನೋ ಎನ್ನುವಂತೆ ಲೋಹದ ಗದೆಗಳನ್ನು ಹಿಡಿದುಕೊಂಡು ಬಂದರು. ನಂತರ ತಮ್ಮ ಗದಾ ನೈಪುಣ್ಯತೆಯನ್ನು ಅಲ್ಲಿ ತೋರಿಸಿದರು. ದ್ವಂದ್ವ ಯುದ್ಧಕ್ಕೆ ಬಂದರು. ದ್ವಂದ್ವ ಯುದ್ಧ, ಇಬ್ಬರು ಒಬ್ಬರಿಗೊಬ್ಬರು ಮಂಡಲಾಕಾರವಾಗಿ ಸುತ್ತಿದರು. ನಂತರ ಒಬ್ಬರ ಮೇಲೆ ಒಬ್ಬರು ಗದೆಗಳನ್ನು ಬೀಸಿದರು. ಆ ಗದೆಗಳ ಗದೆಗಳಿಗೆ ತಮ್ಮ ಬಿರುಸಾದ ದೇಹಗಳನ್ನು ಒಡ್ಡಿದರು. ಆ ಗದೆಗಳು ಒಂದಕ್ಕೊಂದು ಘಟಿಸಿದಾಗ ಅದರಿಂದ ಬರುವ ಬೆಂಕಿಯ ಕಿರಣಗಳು, ಅದರಿಂದ ಬರುವ ಗುಡುಗಿನಂತಹ ಶಬ್ದ, ಇವುಗಳನ್ನೆಲ್ಲ ನೋಡಿ ವೀಕ್ಷಕರು ನಿಬ್ಬೆರಗಾದರು. ಅವು ಅವರಲ್ಲಿ ಒಂದು ಬಣ ಭೀಮಸೇನನಿಗೆ ಪ್ರೋತ್ಸಾಹಿಸಿದರೆ, ಒಂದು ಬಣ ದುರ್ಯೋಧನನಿಗೆ ಪ್ರೋತ್ಸಾಹಿಸುವುದಕ್ಕೆ ಆರಂಭ ಮಾಡಿದರು. ಭಲೇ ಭೀಮಸೇನ ಎಂದು, ಭಲೇ ಕೌರವ ಎಂದು ಹೀಗೆ ಕೂಗುವುದಕ್ಕೆ ಆರಂಭ ಮಾಡಿದರು. ಆ ಆ ದ್ವಂದ್ವ ಯುದ್ಧಕ್ಕೆ ಹೋಗುತ್ತಿದೆಯೇನೋ ಎನ್ನುವ ಅನುಮಾನ ಮೂಡಿ ದ್ರೋಣರಿಗೂ ಇದು ಏಕೋ ಅತಿ ಅತಿರೇಕಕ್ಕೆ ಹೋಗುತ್ತಿದೆ ಎನ್ನಿಸಿ ತಮ್ಮ ಮಗ ಅಶ್ವತ್ಥಾಮನನ್ನು ಕರೆದು ಅದನ್ನು ನಿಲ್ಲಿಸುವಂತೆ ಹೇಳಿದರು. ಅವರಿಬ್ಬರು ಮರಳಿ ಬಂದರು. ನಂತರ ದ್ರೋಣರು ತಮ್ಮ ಕಂಚಿನ ಕಂಠದಿಂದ ಇಡೀ ಆ ರಂಗಮಂದಿರ ಕೇಳುವಂತೆ ಹೇಳಿದರು, ಈಗ ಪಾರ್ಥ ಬರುತ್ತಿದ್ದಾನೆ, ಅವನು ನನ್ನ ಶಿಷ್ಯರಲ್ಲಿ ಅಗ್ರಗಣ್ಯನಾದವನು, ಧನುರ್ವಿದ್ಯೆಯಲ್ಲಿ ಅವನನ್ನು ಮೀರಿಸುವವರು ಯಾರೂ ಇಲ್ಲ, ಅವನು ನನ್ನ ಮಗನಿಗಿಂತಲೂ ನನಗೆ ಪ್ರಿಯನಾದವನು, ನೀವು ಅವನ ಪ್ರದರ್ಶನವನ್ನು ನೋಡಬೇಕು ಎಂದು ಹೇಳಿ. ಆಗ ಅರ್ಜುನ ರಂಗ ಪ್ರವೇಶವನ್ನು ರಥದಲ್ಲಿ ಪ್ರವೇಶ ಮಾಡಿದ. ಸುವರ್ಣ ಕವಚವನ್ನು ಧರಿಸಿ ಬಿಲ್ಲು, ಬಾಣ, ಸಳಿಕೆಗಳಿವೆ. ಅವನು ಮೊದಲೇ ಆಕರ್ಷಣೀಯವಾದ ರೂಪು, ಕಣ್ಣುಗಳ ಕಾಂತಿ, ತೇಜಸ್ಸು. ಅವನನ್ನು ನೋಡಿದೊಡನೆ ಆ ಪ್ರೇಕ್ಷಕರೆಲ್ಲ ಉದ್ಗಾರ ಮಾಡಿದರು. ಮಧ್ಯಮ ಪಾಂಡವ ಬಂದ, ಇಂದ್ರನ ಮಗ ಬಂದ, ಪಾಂಡುವಿನ ಪುತ್ರ ಬಂದ. ಆಗ ಧೃತರಾಷ್ಟ್ರ ವಿದುರನಿಗೆ ಕೇಳಿದ, ಇದೇನು ಗದ್ದಲ ಎಂದ. ವಿದುರ ಹೇಳಿದ, ಪಾರ್ಥ ಬಂದಿದ್ದಾನೆ ಎಂದು ಹೇಳಿದ. ಮಗ ಪ್ರೇಕ್ಷಕರ ಉದ್ಗಾರಗಳನ್ನು ಕೇಳಿದ ಕುಂತಿ ತನ್ನ ಮಗನನ್ನು ನೋಡಿ ಅಶ್ರು ತರ್ಪಣವನ್ನೇ ಸುರಿಸಿದಳು. ಅವಳಿಗೆ ಬಹಳ ಆನಂದವಾಯಿತು, ಎದೆಯುಬ್ಬಿ ಬಂತು. ಅರ್ಜುನ ಬಂದವನೇ ಮೊದಲು ಸಾಮಾನ್ಯ ಶರಗಳನ್ನು ಪ್ರ ಪ್ರಯೋಗಿಸಿ ನಂತರ ದಿವ್ಯಾಸ್ತ್ರಗಳಿಗೆ ಬಂದ. ಮಂತ್ರಗಳನ್ನು ಉಚ್ಚರಿಸುತ್ತಾ ಆಗ್ನೇಯಾಸ್ತ್ರವನ್ನು ಪ್ರಯೋಗಿಸಿ ಇಡೀ ರಂಗಮಂದಿರದಲ್ಲಿ ಬೆಂಕಿಯೇ ಬಂದಂತಾಯಿತು. ಆ ಶಾಖ ವೀಕ್ಷಕರಿಗೆ ಬಂತು. ನಂತರ ಪರ್ಜನ್ಯಾಸ್ತ್ರ, ವಾರುಣಾಸ್ತ್ರಗಳನ್ನು ಅವನು ಪ್ರಯೋಗಿಸಿದ. ಅದರಿಂದ ಆ ಕ್ರೀಡಾಂಗಣದ ಮೇಲೆ ಮೇಘಗಳು ಒಂದಕ್ಕೊಂದು ಡಿಕ್ಕಿ ಹೊಡೆದು ಗುಡುಗು ಮಿಂಚುಗಳು ಬಂದು ಮಳೆ ಸುರಿ ಬೆಂಕಿ ಆರಿ ಹೋಯಿತು. ನಂತರ ಅವನು ಭೌಮ್ಯಾಸ್ತ್ರದಿಂದ ಭೂಮಿಯೊಳಗೆ ಹೋದ. ಹೀಗೆ ಅಂತರ್ಧಾನಾಸ್ತ್ರದಿಂದ ತಾವು ಇದ್ದರೂ ಎಲ್ಲರಿಗೂ ಕಾಣದಂತೆ ಮಾಯವಾದ. ಒಂದು ಸಾರಿ ರಥದ ಮೇಲೆ ಕಾಣಿಸುತ್ತಿದ್ದ, ಒಂದು ಸಾರಿ ಕೆಳಗೆ ಕಾಣಿಸುತ್ತಿದ್ದ, ಒಂದು ಸಾರಿ ಕುಳ್ಳನಾಗಿ, ಇನ್ನೊಂದು ಬಾರಿ ಅತಿಮಾನವನಾಗಿ ಕಾಣಿಸುತ್ತಿದ್ದ. ಇವೆಲ್ಲವನ್ನು ನೋಡಿದ ಪ್ರೇಕ್ಷಕರು ದಿಗ್ಮೂಢರಾದರು. ನಂತರ ಅವನು ಅಲ್ಲಿ ಒಂದು ಲೋಹದ ಹಂದಿ ಗರಗರ ಸುತ್ತುತ್ತಿತ್ತು. ಅದರ ಬಾಯಲ್ಲಿ ಐದು ಬಾಣಗಳನ್ನು ಹೊಡೆದ. ಒಂದು ಒಂದು ಹಸುವಿನ ಕೊಂಬನ್ನು ನೇತು ಹಾಕಲಾಗಿತ್ತು, ಅದು ತೂಗಾಡುತ್ತಿತ್ತು. ಅದರ ಕೊಂಬಿನೊಳಗೆ ಇಪ್ಪತ್ತೈದು ಬಾಣಗಳನ್ನು ಒಟ್ಟಿಗೆ ಹುದುಗಿಸಿದ. ಇವನ್ನೆಲ್ಲ ಇದನ್ನು ನಂತರ ಈ ಧನುರ್ವಿದ್ಯೆ ಮುಗಿದ ನಂತರ ಅವನು ಗದಾಯುದ್ಧವನ್ನು, ಗದೆಗಳನ್ನು ಬಳಸು ಬಳಸಿದ, ಈ ಕತ್ತಿ ಗುರಾಣಿಯನ್ನು ಬಳಸಿದ. ವೀಕ್ಷಕರು ಹುಚ್ಚೆದ್ದು ಕುಣಿದರು. ಇದನ್ನು ನೋಡಿದ ರಾಜಮನೆತನದವರು, ಕುಂತಿ ಎಲ್ಲರೂ ನಿಬ್ಬೆರಗಾಗಿ ಭಲೆ ಭಲೆ ಎಂದು ಕೂಗಿದರು. ಈ ರ ಇದೇ ರಂಗ ಪ್ರವೇಶಕ್ಕೆ, ಇದೇ ರಂಗಕ್ಕೆ ಕರ್ಣನ ಪ್ರವೇಶ ಹೇಗಾಯಿತು ಎನ್ನುವುದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡಿ. ನಮಸ್ಕಾರ.